ನಮ್ಮ ಶಿವಮೊಗ್ಗದ ಫ್ರೀಡಂ ಪಾರ್ಕಿಗೆ ಇನ್ನೊಬ್ಬರು ಅತಿಥಿ ಸ್ವಾತಂತ್ರ್ಯೋತ್ಸವದ ಒಂದು ಶುಭ ಸಂದರ್ಭದಲ್ಲಿ ಪೂರ್ವದಲ್ಲಿ ಆಗಮಿಸಿದ ಅನ್ನೋಕ್ಕೆ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ವಾಯುಪಡೆಯಲ್ಲಿ ಉಪಯೋಗಿಸಿದಂಥ ಒಂದು ಯುದ್ಧ ವಿಮಾನ, ಯುದ್ಧ ತರಬೇತಿ ಒಂದು ಜೆಟ್ಟನ್ನು ಸುಮಾರು ಒಂದು 1964ರಲ್ಲಿ ನಿರ್ಮಾಣ ಆದಂಥ ಜೆಟ್ಟು ಮೊನ್ನೆ 2023 ಕೂಡ ಅದನ್ನು ಉಪಯೋಗಿಸಿದ್ದಾರೆ. ಈಗ ಅದು 2023ಕ್ಕೆ ಅದನ್ನು ರಿಲೀವ್ ಮಾಡಿ ಅಲ್ಲಿಂದ ನಮಗೆ ಗೌರವಾನ್ವಿತ ಕೇಂದ್ರದ ನಮ್ಮ ರಕ್ಷಣಾ ಸಚಿವರಂತ ರಾಜನಾಥ್ ಸಿಂಗ್ ಜಿ ಅವರು ನಮ್ಮ ಫಾಲೋಅಪ್ ಅನ್ನು ಮಾಡಿದ್ವಿ, ವಿನಂತಿ ಮಾಡ್ಕೊಂಡಿದ್ವಿ.
ಆಮೇಲೆ ನಿಲ್ಸು.
ನಮ್ಮ ಸೈನಿಕ ಕಲ್ಯಾಣ ಇಲಾಖೆಯ ಮುಖ್ಯಸ್ಥರಂತ ನಮ್ಮ ಹಿರೇಮಠ ಅವರ ಒಂದು ವಿಶೇಷವಾದಂಥ ಒಂದು ಪ್ರಯತ್ನ, ಇದು ಪ್ರತಿಫಲ ಇವತ್ತು ಆಗಮಿಸಿದೆ.
ನೀನು ಹೇಳ್ಕೊ. ನೆಕ್ಸ್ಟ್ ಎತ್ಕೊಳ್ಳಿ ಸ್ವಲ್ಪ.
ಸೊ ಶಿವಮೊಗ್ಗ ಜನತೆಯ ಪರವಾಗಿ ನಮ್ಮ ರಕ್ಷಣಾ ಸಚಿವರಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸ್ತೀನಿ. ವರ್ಷದ ಕೆಳಗೆ ಯುದ್ಧದಲ್ಲಿ ಉಪಯೋಗಿಸಿದಂಥ ಟ್ಯಾಂಕರನ್ನು ಕೂಡ ನಮಗೆ ಇಲ್ಲಿಗೆ ಕಳಿಸ್ಕೊಡೋಂಥ ಪ್ರಯತ್ನ ಆಯಿತು. ನಂದು ಈ ಸಂದರ್ಭದಲ್ಲಿ ಇಷ್ಟೇ ನಾನು ಹೇಳೋದು. ಬರುವಂಥ ದಿನದಲ್ಲಿ ನಾವು ಮತ್ತು ನಮ್ಮ ಹಿರೇಮಠ ಅವರು ಮಾತಾಡ್ಕೊಂಡಿದ್ದೀವಿ, ಪ್ಲಾನ್ ಮಾಡ್ತಾ ಇದ್ದೀವಿ. ಯುದ್ಧದಲ್ಲಿ ಉಪಯೋಗಿಸಿದಂಥ ಯಾವ್ದಾದ್ರು ನೌಕಾಪಡೆಗೆ ಸಂಬಂಧಪಟ್ಟಂತ ಹಡಗನ್ನ ಒಂದು ಇಲ್ಲಿ ಬಳುವಳಿಯಾಗಿ ನಮ್ಮ ಇಲ್ಲಿ ಕೊಟ್ಟರೆ ಅಲ್ಲಿ ನಮ್ಮ ಸಿಗಂದೂರು ಸೇತುವೆ ನಿರ್ಮಾಣ ಏನಾಗಿದೆ ಆ ಭಾಗದಲ್ಲಿ ಎಲ್ಲಾದರೂ ಅದನ್ನ ನಿಲ್ಲಿಸಿದರೆ ಅದೊಂದು ಟೂರಿಸಂ ಅಟ್ರಾಕ್ಟ್ ಆಗುತ್ತೆ. ಮತ್ತು ವಿಶೇಷವಾಗಿ ನಮ್ಮ ಯುವ ಜನತೆಗೆ ಒಂದು ಯುದ್ಧದ ಇತಿಹಾಸವನ್ನು ಕೂಡ ತಿಳಿಸ್ಕೊಂಡ್ಲಿಕ್ಕೆ ಆ ಒಂದು ಧೈರ್ಯ, ಒಂದು ಇದು ದೇಶಾಭಿಮಾನ ಇದೆಲ್ಲದೂ ಕೂಡ ಬೆಳೆಸ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಈ ರೀತಿ ಚಿಂತನೆ ಮಾಡಿ ಒಂದೊಂದನ್ನು ಕೂಡ ಇಲ್ಲಿ ತರಿಸ್ಕೊಳ್ಳುವಂಥ ಒಂದು ಪ್ರಯತ್ನ. ಆ ವಿಚಾರದಲ್ಲಿ ಎರಡರಲ್ಲೂ ಕೂಡ ರಾಜನಾಥ್ ಸಿಂಗ್ ಜಿ ಅವರ ಒಂದು ಸಹಕಾರ. ಈಗ ಮೂರನೇದು ಆ ಒಂದು ನೌಕಾಪಡೆಯಲ್ಲಿ ಉಪಯೋಗಿಸುವಂಥ ಒಂದು ಹಡಗನ್ನು ಕೂಡ ನಮಗೆ ಕೊಡಬೇಕು ಅಂತೇಳಿ ನಾನು ಶಿವಮೊಗ್ಗ ಜನತೆ ಪರವಾಗಿ ನಾನು ನಾಳೆ ಡೆಲ್ಲಿ ಹೋದಾಗ ವಿನಂತಿಯನ್ನು ಕೂಡ ನಾನು ಕಳಿಸ್ಕೊಡ್ತೀನಿ. ಸೊ ಬರೋಂಥ ದಿನದಲ್ಲಿ ಅದನ್ನು ಕೂಡ ಸ್ವಾಗತ ಮಾಡುವಂಥ ದಿನಗಳು ಬರುತ್ತೆ. ಹಾಗೆ ಶಿವಮೊಗ್ಗ ಶಿವಶರಣರ ನಾಡು ಇದು. ಸ್ವತಂತ್ರ ಪೂರ್ವದಲ್ಲೇ ಸ್ವಾತಂತ್ರ್ಯವನ್ನು ಘೋಷಣೆ ಮಾಡಿಕೊಂಡಂಥ ಗ್ರಾಮ ನಮ್ಮ ಈಸೂರು, ಶಿಕಾರಿಪುರ, ನಮ್ಮ ಶಿವಮೊಗ್ಗ ಜಿಲ್ಲೆ.
ನನಗೆ ಕಳಿಸ್ಕೊಡ್ತೀಯ ವಿಡಿಯೋ? ವಿಡಿಯೋ ಕಳಿಸ್ಕೊಡಿದ್ಯಾ?
ಈ ರೀತಿ ಇತಿಹಾಸದಂಥ ಒಂದು ಕ್ಷೇತ್ರದಲ್ಲಿ ಈ ರೀತಿಯಂಥ ಒಂದೊಂದು ವ್ಯಾಲ್ಯೂಯೇಟೆಡ್ ಆದರೆ ನಮ್ಮ ಯುವ ಜನತೆಗೆ ಒಂದು ಪ್ರೇರಣೆಯ ಕಾರ್ಯಕ್ರಮ ಇದು ಆಗುತ್ತೆ ಅಂತ ನಂಗೆ ವಿಶ್ವಾಸ ಇದೆ.
ನಾನು ಮೊನ್ನೆ ಉದ್ಘಾಟನೆ ಕಳಿಸಿದ್ದೆ, ನೀನು ನೋಡಿಲ್ಲ. ಈಗ.
ಸೊ ಆ ದಿಕ್ಕಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡ್ತೀವಿ.